English reading writing, English ಓದೋದು ಮತ್ತೆ ಬರೆಯೋದಕ್ಕೆ ನಿಮಗೆ ತುಂಬಾ ಮುಖ್ಯವಾಗಿ ಬೇಕಾಗಿರೋದು ಅಫ್ಕೋರ್ಸ್ ಬ್ಲೆಂಡಿಂಗ್. ಬ್ಲೆಂಡಿಂಗ್ ನಿಮಗೆ ಸಮ್ ಸೆವೆಂಟಿ ಪರ್ಸೆಂಟ್ ಮಾತ್ರ ಹೆಲ್ಪ್ ಮಾಡುತ್ತೆ. ಉಳಿದ ತರ್ಟಿ ಪರ್ಸೆಂಟಲ್ಲಿ ತುಂಬ ಸರ್ಕಸ್ ಮಾಡ್ಬೇಕು ನಾವು. ಉಳಿದ ತರ್ಟಿ ಪರ್ಸೆಂಟಲ್ಲಿ ಏನಿದೆ ನಿಮಗೆ ಸ್ಪೆಲ್ಲಿಂಗ್ ರೂಲ್ಸ್ ಬರುತ್ತೆ, ಸೈಟ್ ಸೈಟ್ ವರ್ಡ್ಸ್ ಬರುತ್ತೆ, ಸೈಲೆಂಟ್ ಲೆಟರ್ಸ್ ಬರುತ್ತೆ, ಹಾಗೇನೆ ಫೋನೋಗ್ರಾಮ್ಸ್ ಅಂತ ಒಂದು ಕ್ಯಾಟಗರಿ ಇದೆ. ಓಕೆ, ಸೊ ಫೋನೋಗ್ರಾಮ್ಸ್ ಅಂತ ಒಂದು ಪಾಠ ಇದೆ. ಫೋನೋಗ್ರಾಮ್ಸ್ ಅಂದ್ರೆ ಏನು? ಅದು ಡೈಗ್ರಾಫ್ಸ್ ಆಗಿರ್ಬೋದು. ಡೈಗ್ರಾಫ್ಸ್ ಅಂದ್ರೆ ಎರಡು ಅಕ್ಷರಗಳು ಸೇರಿ ಒಂದೇ ಸೌಂಡ್ ಬರುವಂಥದ್ದು ಇರ್ಬೋದು, ಅಥವಾ ಎರಡು ವೊವೆಲ್ಸ್ ಬರ್ಬೋದು, ಎರಡು ಒಂದು ಕಾನ್ಸನೆಂಟ್ ಎರಡು ವೊವೆಲ್ ಬರ್ಬೋದು, ಅಥವಾ ಒಂದು consonant two consonant one vowel ಬರ್ಬೋದು. So it's a group of, it's a mixture of, it's a combination of letters. ಎರಡು ಮೂರು ಅಕ್ಷರಗಳು ಒಟ್ಟಿಗೆ ಬಂದು ಅದು ನಮಗೆ ಫೋನಿಕ್ಸ್ ಬ್ಲೆಂಡಿಂಗ್ ತರ ಬರೋದಿಲ್ಲ, ಅದು ಸೌಂಡ್ಸು ಅದು ಬೇರೆ ತರನೇ ಸೌಂಡ್ ಬರುತ್ತೆ. ಅದರಲ್ಲಿ ಈಗ ಉದಾಹರಣೆಗೆ ಜಿ ಯು ಅಂತ ನಾವು ನೋಡ್ತಾ ಇದ್ವಿ. ಇದಕ್ಕೂ ಮುಂಚೆ ನಾವು ಒಂದಷ್ಟು ನೋಡಿದೀವಿ ನೋಡಿ. ಈಗ ಇ ವೈ, ಇ ವೈ ಬಂದಾಗ ಇ ಅಕ್ಷರ ಏನು, ಅದರ ಸೌಂಡ್ ಏನು? ಎ. ವೈ ಅಕ್ಷರದ ಸೌಂಡ್ ಏನು? ಯ. ಸೊ ಎ ಅಂತ ಬರಲ್ಲ, ಅದು ಅದೇನಂತ ಬರುತ್ತೆ? ಇ ಅಂತ ಬರುತ್ತೆ ಅಥವಾ ಎ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅಂತ ಬರುತ್ತೆ. ಅದೇ ತರ ಜಿ ಯು ಅಂತ ಬಂದಾಗ ಯಾವಾಗಲೂ ಗ ಅಂತಾನೆ ಬರೋದಿಲ್ಲ, ಬೇರೆ ಸೌಂಡ್ಸ್ ಬರೋ ಚಾನ್ಸಸ್ ಇದೆ. ಓಕೆ, ಸೊ ಇದ್ರಲ್ಲಿ ನೋಡಿ, ಕ್ಲಾಸ್ ಕ್ಲಾಸ್ ಅಲ್ಲಿ ನೋಡಿ, G U G U E ಬಂದ್ರೆ ಅದು ಗೆ ಅಂತ ಹೇಳ್ಬೇಕು, guess, guess, guest, guerrilla. Okay, ಹಾಗೆ ಜಿ ಯು ಬರೀ ಜಿ ಯು ಬಂದಾಗ ಗಾ ಅಂತ ಬರ್ಬೋದು. ಎಲ್ಲಿ ಯಾವಾಗ ಬರುತ್ತೆ ಅಂದ್ರೆ G U A R. So ಇಲ್ಲಿ actually G U U silent ಆಗಿರುತ್ತೆ, ಎ ಆರ್ ಮಾತ್ರ ನಾವು ತಗೊಳ್ತೀವಿ. ಓಕೆ, ಉದಾಹರಣೆಗೆ ಇಲ್ಲಿ ನೋಡಿ, you silent ಅಂತಾನೆ ಅನ್ಕೊಳ್ಳೋಣ, ಯು ಇಲ್ಲಿ ನಮಗೆ ಅವಶ್ಯಕತೆ ಇಲ್ಲ, ಎ ಆರ್ ಮಾತ್ರ ಪ್ರೊನೌನ್ಸ್ ಮಾಡ್ಬೇಕಂದ್ರೆ G A R. A R pronunciation ಏನು? R. So G A R ಬಂದಾಗ ಏನ್ ಹೇಳ್ಬೇಕು? Guard, guard.
ಹಾಗೆ ಇಲ್ಲಿ guardian, so U actually silent ಆಗಿರುತ್ತೆ. ಓಕೆ, ಗಾರ್ಡಿಯನ್, ಗ್ಯಾರಂಟಿ, ಇಲ್ಲಿ ಮಾತ್ರ ನಾವು ಗ್ಯಾ ಅಂತ ಹೇಳ್ತೀವಿ, ಗ್ಯಾರಂಟಿ. ಓಕೆ, ಹಾಗೆ ಜಿ ಯು ಬಂದಾಗ ಇಲ್ಲಿ ಗ ಅಂತ ಹೇಳ್ತೀವಿ, ಇದೇ ಉಚ್ಚಾರಣೆ ಇಲ್ಲಿ ಬರುತ್ತೆ. ಇಲ್ಲಿ ಎ ಆರ್ ಬಂದಿರೋ ಕಾರಣ ನಾವು ಆರ್ ಅಂತ ಹೇಳ್ತೀವಿ, ಇಲ್ಲಿ ಬರೀ ಯು ಬಂದಿರೋ ಕಾರಣ ಇದನ್ನ ಅ ಅಂತ ಹೇಳ್ತೀವಿ. ಗಮ್ ಏನಾಗುತ್ತೆ ಇದು? ಗ gum, gust, gulf, gully. Okay, right. Okay, ಇಲ್ಲೆಲ್ಲ ನೋಡಿ ಗ ಗ ಅಂತ ಹೇಳ್ತೀವಿ. ಇದು ಗ ಗಮ್, ಗ ಗಸ್ಟ್, ಗ ಗಲ್ಫ್, ಗ ಗಲಿ. ಜಿ ಅಲ್ಲಿ ಆಕ್ಚುಲಿ ಜಾಸ್ತಿ ವರ್ಡ್ಸ್ ಇಲ್ಲ ಇಂಗ್ಲಿಷ್ ಅಲ್ಲಿ. ಓಕೆ, ನೆಕ್ಸ್ಟ್ ಜಿ ಯು ಬಂದಾಗ ಗ್ಯೂ ಅಂತ ಹೇಳ್ಬೇಕು. ಎಲ್ಲೆಲ್ಲಿ ಹೇಳ್ತೀವಿ ನಾವು? ಈ L A R, L A R ಕಿಂತ ಮುಂಚೆ ನಿಮಗೆ ಗ್ಯೂ ಬಂದ್ರೆ, ಅಲ್ಲ ಜಿ ಯು ಬಂದ್ರೆ ಅದನ್ನ ಗ್ಯೂ ಅಂತಾನೆ ಹೇಳ್ಬೇಕು. Okay, so gular, regular, per regular, singular. Okay, ಯಾವುದೇ ಬಂದ್ರು ಅದನ್ನ ಗ್ಯುಲರ್ ಅಂತಾನೆ ಹೇಳ್ಬೇಕು. ನೆಕ್ಸ್ಟ್ ಜಿ ಯು ಬಂದಾಗ ನಾವು ಗೈ ಅಂತ ಹೇಳ್ತೀವಿ. ಯಾವಾಗ? ಐ ಇದ್ದಾಗ. ಅಂದ್ರೆ you silent ಆಗಿರುತ್ತೆ ಅಂತ ಅನ್ಕೊಳ್ಳಿ, ಬರೀ ಜಿ ಐ ಮಾತ್ರ ಪ್ರೊನೌನ್ಸ್ ಮಾಡ್ತೀವಿ. That becomes guy, guide. ಆಮೇಲೆ ಜಿ ಯು ಬಂದಾಗ ಗಿ ಅಂತ ಹೇಳ್ತೀವಿ, ಎಲ್ಲಿ ಮುಂದೆ ಐ ಇರಬೇಕಾದ್ರೆ. ಇದೊಂದು ಎರಡು ಪದ ಮಾತ್ರ ಇದೆ, ಗಿಲ್ಟ್, ಗಿಲ್ಟಿ. ಓಕೆ, ಜಾಸ್ತಿ ವರ್ಡ್ಸ್ ಇಲ್ಲ ಇದರಲ್ಲಿ, ಜಿ ಯು ಅಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ, ಇರೋದಿಷ್ಟು ವರ್ಡ್ಸ್, ಇದನ್ನ ಕರೆಕ್ಟ್ ಆಗಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಓಕೆ, ನೆಕ್ಸ್ಟ್ ಬಂದು I E. I E I E ಬಂದಾಗ ಕಾಮನ್ ಆಗಿ ನಾವು ಇ ಅಂತಾನೆ ಪ್ರೊನೌನ್ಸ್ ಮಾಡ್ತೀವಿ. ಓಕೆ, I E ಬಂದಾಗ ಇ ಅಂತಾನೆ ಪ್ರೊನೌನ್ಸ್ ಮಾಡ್ತೀವಿ. ಅದ್ರ ಜೊತೆಗೆ ನಿಮಗೆ ಐ ಅಂತಾನೆ ಬರುತ್ತೆ, ಅದು ಮುಂದೆ ನಾನು ಹೇಳ್ತೀನಿ. ಈಗ ನೋಡಿ, ಇಲ್ಲಿ ಐ ಮತ್ತೆ ಇ ಒಟ್ಟಿಗೆ ಇದೆ. So this this is called digraph. Digraph ಅಂದ್ರೆ ಇದು vowel digraph, two vowels. I ಮತ್ತೆ ಇ ಒಟ್ಟಿಗೆ ಬಂದಿದೆ. ಇಲ್ಲಿ I silent ಆಗುತ್ತಾ ಅಂತ ಕೇಳಿದ್ರೆ ಇಲ್ಲ, ಐ ಮತ್ತೆ ಇ ಸೇರಿ ಇದು ಒಂದೇ ಸೌಂಡ್ ಆಗುತ್ತೆ, which is E ಅಂತ ಹೇಳ್ಬೇಕು. So believe, believe, achieve, achieve. So ಇಲ್ಲಿ I E ಏನಿದೆ ಇದನ್ನ ಇ ಅಂತ ಹೇಳ್ಬೇಕು. ಓಕೆ, ಇಲ್ಲಿ ಏನಿದೆ I E E, C H ಏನಾಗುತ್ತೆ? ಚ, ಚ ಇ ಫ, ಚೀಫ್. ಈ ತರ ಓದ್ಬೇಕು ನೀವು ಇದನ್ನ. Okay, next field, brief, E ಎಲ್ಲ ನಿಮಗೆ ಈ ಸೌಂಡ್ ಬರುತ್ತೆ. ಇಲ್ಲ ಇವೆಲ್ಲ ವರ್ಡ್ಸ್ ಅಲ್ಲೂ ನಿಮಗೆ I E combination ಬಂದು ಇ ಅಂತಾನೆ ಹೇಳ್ಬೇಕು. ಇಲ್ಲಿ ನೋಡಿ, ನ ಇ ನೀಸ್, Retrieve, retrieve, peace, achiever, relief. Okay, I E ಇದೆ. ಇದಕ್ಕೆ ನಾವು ರಿಲೀಫ್ ಈ ತರ ಬರಿಬೋದಲ್ವಾ? L R E L E E F ಈ ತರ ಬರಿಬೋದಲ್ವಾ ಅಂತ ಕೇಳಿದ್ರೆ ಬರಿಬೋದು. ಆದ್ರೆ ಇಂಗ್ಲಿಷ್ ಅಲ್ಲಿ ಇದು ಸ್ಟ್ಯಾಂಡರ್ಡ್ ಅಲ್ಲ, ಐ ಇನೇ ಬರೀತಾರೆ. ಹಾಗಾಗಿ ಅದನ್ನೇ ನಾವು ಫಾಲೋ ಮಾಡಬೇಕು. ಓಕೆ, ನೆಕ್ಸ್ಟ್ ನೋಡಿ ಇಲ್ಲಿ species, I E, shield, yield ಎಲ್ಲ ನಿಮಗೆ I E ಇದೆ. ಅದರ ಸೌಂಡ್ ಏನು? ಇ. Okay, right. ಆದ್ರೆ ಇದಾಗಿದೆ ನಿಮಗೆ ಹೇಳಿದ್ದೀನ ನಾನು, ಹೇಳಿದ್ರೆ ಒಂದ್ಸಲ ರಿವಿಷನ್ ಮಾಡ್ದಂಗಾಗುತ್ತೆ. ಐ ಇಗೆ ಇನ್ನೊಂದು ಸೌಂಡ್ ನೋಡಿ, ಐ ಇಗೆ ಇನ್ನೊಂದು ಸೌಂಡು I, I ಯಾವುದು? Quiet, quiet, I, quiet, diet, orient, client, science. ನಾವು ಸೈನ್ಸ್ ಅಂತ ಹೇಳ್ತೀವಿ, ಆಕ್ಚುಲಿ ಇದು ಸೈನ್ಸ್ ಅಂತ ಹೇಳ್ಬೇಕು, ಸೈನ್ಸ್. ಕ್ಯಾಶಿಯರ್. ಆ ಇನ್ನೊಂದು ಸೌಂಡು ಇದು ನೋಡಿ, ಇಲ್ಲಿ ಈ ಸೌಂಡ್ ಇದೆ, ಇಯ. ಇಯ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಕಾಮನ್ ಆಗಿ ನಿಮಗೆ ಇಯ, I E ಬಂದು ಇಯ ಅಂತ ಎಲ್ಲಾಗುತ್ತೆ ಅಂದ್ರೆ ಆರ್ ಇದ್ದಾಗ, I E R ಇದ್ದಾಗ ನೋಡಿ ಎಲ್ಲ ಆರ್ ಇದೆ ನಿಮಗೆ. Cashier, courier, premier, barrier, carrier, okay, copier, frontier, brigadier, glacier, nutrient. ಇಯ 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 ಸೌಂಡ್ ಬರುತ್ತೆ. Got it? I E. Next I E ಬಂದಾಗ ಐ ಅಂತ ಬರುತ್ತೆ ನಿಮಗೆ. ಸುಮಾರು ವರ್ಡ್ಸ್ ಅಲ್ಲಿ ಐ ಅಂತ ಬರುತ್ತೆ. ಓಕೆ, I ಅಂತ ಬರೋ ವರ್ಡ್ಸ್ ನೋಡಿ, ಲೈ, ಟೈ, ಪೈ, ಡೈ. ಕೊನೆಯಲ್ಲಿ ನಿಮಗೆ ಬಂದಾಗ ಕೊನೆಯಲ್ಲಿ ಸಪರೇಟ್ ಆಗಿರುತ್ತೆ. ಎಲ್ ಐ ಇ ಲಿ ಆಗಲ್ಲ, lie, lie, tie, pie, die, fry, fried, ಫ್ರೈದು past tense fried, tries, tried, fries, dies, died. Okay, ಆಮೇಲೆ ಸೊಸೈಟಿ, I ಅಂತ ಬರುತ್ತೆ ಇಲ್ಲಿ, ಸೊಸೈಟಿ, ವೆರೈಟಿ, ರೆಕ್ಟಿಫೈಡ್. ಆಮೇಲೆ ನೋಡಿ F I E D, F F I E D ಅಂತ ಯಾವುದೇ ಪದ ಬರಲಿ ನಿಮಗೆ ಕೊನೆಯಲ್ಲಿ, F I E D, F I E D dash ಅಂದ್ರೆ ಕೊನೆಯಲ್ಲಿ ಎಫ್ ಐ ಇ ಡಿ ಬಂತು ಅಂದ್ರೆ ಅದು ನಿಮಗೆ ಫೈ ಆಗುತ್ತೆ, ಐ. ಈ ಎರಡು ಸೌಂಡು ನಿಮಗೆ ಐ ಅಂತ ಹೇಳಬೇಕು. Rectified, qualified, Fire. Okay, right. Next I G H. I G H common ಆಗಿ ನಾವು ಸೈಲೆಂಟ್ ವರ್ಡ್ಸ್ ಎಲ್ಲ ನೋಡಿದೀವಿ, ಸೈಲೆಂಟ್ ಲೆಟರ್ಸ್ ಬರುವಂತ ವರ್ಡ್ಸ್ ಎಲ್ಲ ನೋಡಿದೀವಿ. I G H ಬಂದ್ರೆ ಜಿ ಎಚ್ ಸೈಲೆಂಟ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಹೈ, ಸೈ, ಥೈ, ಫೈಟ್, ಸ್ಲೈಟ್ ಎಲ್ಲ ಸೈಲೆಂಟ್ ಆಗಿರುತ್ತೆ. ಜಿ ಎಚ್ ಹೇಳೋ ಅವಶ್ಯಕತೆ ಇರಲ್ಲ I G H ಅಲ್ಲಿ. ಓಕೆ, ಸೊ ಇಲ್ಲಿ ನೋಡಿ, I G H ಬಂದಾಗ ಏನ್ ಹೇಳ್ಬೇಕು? ಐ ಅಂತ ಹೇಳ್ಬೇಕು. ಜಿ ಎಚ್ ಸೈಲೆಂಟ್ ಆಗಿರುತ್ತೆ, ಐದು ಸೌಂಡು I ಅಂತಾನೆ ಇರುತ್ತೆ, ಐದು ಸೌಂಡ್ ಇ ಅಂತ ಹೇಳುವಾಗಿಲ್ಲ. Bright, straight, night, sight, light, flight, right, fight, flight, night, might. I G H ಅಲ್ಲಿ ವರ್ಡ್ಸ್ ತುಂಬಾ ಇದೆ. ನೀವು ಯಾವ I G H ಎಲ್ಲೇ ಬಂದ್ರು ನೀವು ಐ ಅಂತಾನೆ ಹೇಳ್ಬೇಕು. ಓಕೆ, ನಾ I R, this is very very important. I R combination ಇದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್ ಇಂಗ್ಲಿಷ್ ಅಲ್ಲಿ. I R ಅಂತ ಬಂದಾಗ ನಾನು ನಿಮಗೆ ಫೋನಿಕ್ಸ್ ಅಲ್ಲಿ ಹೇಳಿದ್ದೇನು, I sound R, I E R sound ಇರ್, ಇದು ಬರುತ್ತೆ. ಬಟ್ ಇದು ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಮಾತ್ರ ಇರ್ ಅಂತ ಬರುತ್ತೆ. ಓಕೆ, I R starting ಅಲ್ಲಿ ಬಂದಾಗ ಮಾತ್ರ ಇರ್ ಅಂತ ಬರುತ್ತೆ. ಮಧ್ಯದಲ್ಲಿ ಬಂದಾಗ ಅದರ ಸೌಂಡ್ ಏನಾಗುತ್ತೆ? ಅರ್ ಅಂತ ಹೇಳ್ಬೇಕು. ಅರ್, ಅದರಲ್ಲೂ ಆರ್ ಸೈಲೆಂಟ್ ಮಾಡಿದ್ರೆ ಇನ್ನೂ ಒಳ್ಳೇದು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇದನ್ನ ಎಸ್ ಐ ಆರ್ ಇದೆ, ಇದು ಡೈರೆಕ್ಟ್ ಫೋನಿಕ್ಸ್ ಹೇಳೋದಾದ್ರೆ S I R, S I R, S ಗೆ ಸ, ಐಗೆ ಇ, ಆರ್ ಗೆ ಅರ್, ಇದೇನಾಗುತ್ತೆ? ಸಿರ್ ಆಗುತ್ತೆ, ರೈಟ್? ಸಿರ್ ಆಗುತ್ತೆ. ನಾನು ಆಗ್ಲೇ ಹೇಳಿದೆ ನಿಮಗೆ, ಸ್ಟಾರ್ಟಿಂಗ್ ಅಲ್ಲಿ ಬಂದ್ರೆ ಮಾತ್ರ I sound E ಅಂತ ಆಗುತ್ತೆ. ನಿಮಗೆ ಮಧ್ಯದಲ್ಲಿ ಬಂದ್ರೆ ಅದನ್ನ ನಾವೇನು ಹೇಳ್ಬೇಕು? ಎಳಿಬೇಕು ಅದನ್ನ. ಅಂದ್ರೆ ಫಸ್ಟ್ ಅಕ್ಷರ ಏನಿರುತ್ತೆ ಅ ಅಂತ ಹೇಳ್ಬೇಕು ಅದನ್ನ. ಉದಾಹರಣೆಗೆ ಇದನ್ನ ಸರ್ ಅಂತ ಹೇಳೋದನ್ನ ಸರ್ ಅಂತ ಹೇಳ್ಬೇಕು. ಆಕ್ಚುಯಲ್ ಪ್ರೊನೌನ್ಸಿಯೇಷನ್ ಬಂದು ಸರ್, ಆರ್ ಸೈಲೆಂಟ್ ಮಾಡ್ಬೋದು, ಸರ್, ಥರ್ಡ್, ಸ್ಕರ್ಟ್, ಬರ್ಡ್. ಇಲ್ಲಿ ನೋಡಿ, B I R D bird ಅಂತ ಆಗಲ್ಲ, B I R D bird. R silent ಮಾಡಿದ್ರು ಒಳ್ಳೇದೇ, ಆರ್ ಸೈಲೆಂಟ್ ಮಾಡಿದ್ರು ಒಳ್ಳೇದು. ಯಾಕೆಂದ್ರೆ ಥರ್ಡ್ ಅಂತ ಹೇಳಕ್ ಈಸಿ ಆಗುತ್ತೆ ನಮಗೆ, ಥರ್ಡ್ ಅಂತ ಹೇಳೋದು ಕಷ್ಟ ಆಗುತ್ತೆ ಅಲ್ವಾ? ಥರ್ಡ್ ಅಂತ ಹೇಳ್ಬೋದು, ಥರ್ಡ್, ಥರ್ಡ್ ಅಲ್ಲ ಆಕ್ಚುಲಿ ಥರ್ಡ್ ಎಳಿಬೇಕು, ರೈಟ್? ಥ, ಅದಕ್ಕೆ ನಾನು ಎರಡು ಚುಕ್ಕೆ ಕೊಟ್ಟಿದ್ದೀನಿ ನೋಡಿ, ಥ ಅರ್ಡ್ ಥರ್ಡ್, ಸ್ಕ ಅರ್ಟ್ ಸ್ಕರ್ಟ್, ಬ ಅರ್ಡ್ ಬರ್ಡ್, ಬರ್ತ್ಡೇ. ನಾವು ಸಾಮಾನ್ಯವಾಗಿ ಬರ್ತ್ಡೇ ಅಂತ ಹೇಳ್ತೀವಿ ಅಲ್ವಾ? ಬರ್ತ್ಡೇ ಅಂತ ಹೇಳೋ ಅವಶ್ಯಕತೆ ಇಲ್ಲ, Birthday, birthday. Okay, ಹಾಗೆ ಡರ್ಟ್, ಡರ್ಟ್ ಅಂತ ಹೇಳ್ತಾರೆ, ಬಟ್ ಅದು ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬಂದು ಡರ್ಟ್. ಬರ್ತ್, ಫರ್ಮ್, ಗರ್ಲ್. ನೋಡಿ, G I R L girl ಅಂತ ಸಾಮಾನ್ಯವಾಗಿ ಉಚ್ಚಾರಣೆ ಮಾಡ್ತಾರೆ, ಗರ್ಲ್ ಅಂತ. ಗರ್ಲ್ ಅಲ್ಲ, ಆಕ್ಚುಲಿ ಗರ್ಲ್. ಏನಂತ ಹೇಳ್ಬೇಕು? Girl. Shirt, whirl, thirst, first, virgin, virtual, virtual ಅಲ್ಲ virtual, circle, circus, circuit, quirk, stir. ಇದನ್ನು ಸ್ಟಿರ್ ಅಲ್ಲ, ಸುಮಾರು ಜನ ಸ್ಟಿರ್ ಅಂತ ಹೇಳ್ತಾರೆ, ಸ್ಟರ್ ಅಂತ ಹೇಳ್ಬೇಕು, ಸ್ಟರ್. ಇಲ್ಲೆಲ್ಲ ನಿಮಗೆ ಐ ಬಂದ್ ಐ ಮುಂದೆ ಆರ್ ಬಂದಾಗ ಸ್ವಲ್ಪ ಸೈಲೆಂಟ್ ಮಾಡಿದ್ರೆ ಹೇಳಕ್ ಈಸಿ ಆಗುತ್ತೆ. ಸ್ಟರ್, ಫಸ್ಟ್ ಅಂತ. ಓಕೆ, ನೆಕ್ಸ್ಟ್ ಇದು ಸಾಮಾನ್ಯವಾಗಿ ಇದನ್ನ ಎಲ್ಲರೂ ಹೇಳೋದು ತರ್ಟಿ, ತರ್ಟಿ ಅಂತ ಹೇಳ್ತಾರೆ. ತರ್ಟಿ ಅಲ್ಲ, ಥರ್ಟಿ, ಥರ್ಟಿ. ಅಲ್ಲ, ಟಿ ಎಚ್ ಆದ್ಮೇಲೆ ನಾವು ಸ್ವಲ್ಪ ಎಳಿಬೇಕು. Thirty, thirteen, thirteen.